ರೆಡಿ, ಕೈ ಇಟ್ಕೊಳ್ಳೋ,
ರೆಡಿ. ದಾದಾಪೀರ್ ಪ್ರೋಗ್ರಾಮ್ ಮಾಡ್ತಿದ್ದಾರೆ,
ನೀನು ಸ್ವಲ್ಪ ರೈಟ್ ಬನ್ನಿ, ರೈಟ್.
ಪ್ರೋಗ್ರಾಮ್ ಮಾಡ್ತಾನೆ ಇದ್ದಾರೆ.
ಸ್ವಲ್ಪ
ಎಲ್ಲ ಡಿವೈಡ್ ಮಾಡಿಕೊಟ್ಟಿದ್ದೀನಿ ನಾನೇ.
ರೆಡಿ, ರೋಲ್.
ನಿಮ್ ಲಾಸ್ಟ್ ವ್ಯೂ ಏನು ಮಾಡ್ತಾನೆ ನಾನು ಅದಕ್ಕೆ?
ಅದೇ ಡಿವೈಡ್ ಮಾಡ್ಕೊಂಡು ಮತ್ತೆ ಮಾಡ್ತಿದ್ದೆ ಪ್ರೋಗ್ರಾಮ್.
ಅಲ್ಲ,
ಅದು ಹೆಂಗೆ ಹೇಳ್ತೀರಾ? ಅದು ಕೂಡ ಹೇಗೆ ಸಾಧ್ಯ ಅಂತ
ಏನ ಮಾಡ್ಕೊಳ್ಳಿ ಬಿಡಿ, ಅಷ್ಟೇ.
ಸುಮ್ಮನಿರು, ಸುಮ್ಮನಿರು ಅದ್ಯಾ.
ಹಾಂ, ಕಷ್ಟ.
ಈ ಥರ ಎಲ್ಲ ಮಾಡಿದ್ರು ನಿನ್ನನ್ನು ಬಿಡ್ತೀನಿ ಅಂತ ಬೇಗ ಅನ್ಕೊಂಡೆ ನೀನು.
ಆವಾಗ ನಾನು ಹೇಳೋದಲ್ವಾ?
ಬಿಡ್ಲಿಲ್ಲ ಅಂದ್ರೆ ಏನೋ ಮಾಡ್ತೀಯಾ?
Ready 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 take.
ಅದೇ ಒಂದು ನಿಮಿಷ ಹಂಗಿಟ್ಕೊಂಡ್ರೆ ಆಗಲ್ಲ ನಿಮ್ಮ ಕೈನ. ಹಾಂ, ಅಲ್ಲಿ ಇಟ್ಕೊಂಡ್ರೆ ಆಗುತ್ತೆ. ನೀವು ಹಸ್ತ ಇಟ್ಕೊಂಡ್ರೆ ಆಗಲ್ಲ, ಹಂಗಿಟ್ಕೊಂಡ್ರೆ
Ready.
Action.
ಸುಮ್ನಿರು ಅದ್ಯಾ, ಅದೇಗ್ ಅನ್ಕೊಂಡೆ? ಇವನ್ ಇಷ್ಟ ಇವನ್ ಇಷ್ಟೆಲ್ಲ ಮಾಡಿದ್ರು ನಾನು ಸುಮ್ಮನೆ
ಅದೇ ಒಂಚೂರು ನಿಮ್ಮ ರೈಟ್ಗೆ ಹೋಗಿ ನೀವು.
ಸುಮ್ಮನೆ ಇರುವಂತೆ
ನೀನು ಸುಮ್ಮನಿರೋ ಆದ್ಯಾ, ಅಷ್ಟಾದ್ಮೇಲೆ ಕಂಟಿನ್ಯೂ ಮಾತಾಡಿ.
ಎನರ್ಜಿ ಡ್ರಾಪ್ ಆಗ್ಬಾರ್ದು.
ಹ್ಮ್
ರೋಲಿಂಗ್.
ಆಕ್ಷನ್.
ನೀನ್ ಸುಮ್ನಿರು ಆದ್ಯಾ, ಇವ್ನು ಇಷ್ಟೆಲ್ಲ ಮಾಡಿದ್ರು ಇವನನ್ನ ಸುಮ್ನೆ ಬಿಡ್ತೀನಿ ಅಂತ ಅದೇಗ್ ಅನ್ಕೊಂಡೆ ನೀನು?
ಏ ಬಿಟ್ರೆ ಸರಿ, ಮತ್ತೆ ಇಲ್ಲ ಅಂದ್ರೆ ಮಾತ್ರ ಹೇಳ್ತೀನಿ.
ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಆ ಏನ್ ಮಾಡ್ತೀಯ?
ಬಿಟ್ಬಿಡು, ಹೇಳ್ತೀನಿ ಬೇಡ.
ಅಲ್ಲ, ಇದೇ ಕೈಗಳು ಹಂಗಿದೆ ಗ್ರೂಪ್ ಆಗಿ
ಅದನ್ನ ಕರ್ಗ್ಸೋದ್ ಹೆಂಗ್ ಅದನ್ನ
ಕರಗ್ಸೋದು.
ಮೈಯಲ್ಲಿ ಕೊಬ್ಬು ತುಂಬಿ ತುಳುಕಾಡ್ತಾ ಇದೆ, ಇಳಿಸ್ತೀನಿ, ಎಲ್ಲ ಇಳಿಸ್ತೀನಿ.
ಅದನ್ನ ಹೇಗ್ ಕರಗಿಸ್ಬೇಕು ಅಂತ ಎಲ್ಲ ಇಳಿಸ್ಬೇಕು. ಮೈಯಲ್ಲಿ ಕೊಬ್ಬು ತುಂಬಿ ತುಳುಕ್ತಾ ಇದೆ, ಅದನ್ನೆಲ್ಲ ಇಳಿಸ್ತೀನಿ.
ಪುಷ್ ಮಾಡಿ ಮುಂದಕ್ಕೆ.
ಹಾ,
ಹಾ, ಮಾತಾಡಿ ಮತ್ತೆ
ಫಸ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೋ. ಇಲ್ಲ
ಹೆಣ್ಣು ಫಸ್ಟು ಫಸ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್. ಸುಮ್ಮನೆ ಒಪ್ಪಿಸ್ಬೇಡ ಟಪ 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 ಅಂತ ವೇರಿಯೇಷನ್ ಇರೋ. ಫಸ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದು ಕಲ್ತು. ನೀನು ಅವ್ನ ಕೈ ಹಿಂಗೆ ಆಡಿರ್ತಲ್ಲ, ಕೈ ಹಿಂಗೆ ಮಾಡ್ಕೊತಿರ್ತಾನೆ, ಆವಾಗ ನಿನ್ ಕಡೆ ನೋಡ್ತಾನೆ, ಆವಾಗ ಡೈರೆಕ್ಟ್ ಮಾನಿಟರ್ ಫುಲ್ ಮಾಡಿ ನಿನ್ ಕೈ ಮಾನಿಟರ್ ಆಕ್ಷನ್.
ಮೈ ತುಂಬಾ ಕೊಬ್ಬು ತುಳ್ ತುಂಬಿ ಮೈ ತುಂಬಾ ಕೊಬ್ಬು ತುಂಬಿ ತುಳುಕ್ತಿದೆ, ಅದನ್ನೆಲ್ಲ ಕರಗಿಸ್ತೀನಿ.
ಈಗ ಹೇಳು.
ಮಾತಾಡಿ.
ಫಸ್ಟು
ಫಸ್ಟ್ ಕೈ ನೋಡ್ಕೊಳ್ಳೋ, ಹಿಂಗೆ ಮಾಡ್ಕೊಳ್ಳೋ, ಆಮೇಲೆ ನಿನ್ ಕಡೆ ನೋಡ್ದೆ ಆವಾಗ ಹೇಳು. ನೋಡೋಣ
ಫಸ್ಟು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲ್ತ್ಕೋ, ಇಲ್ಲ ಅಂದ್ರೆ ರೋಡಲ್ಲಿ ಭಿಕ್ಷೆ ಭಿಕ್ಷೆ ಎತ್ಬೇಕಾಗತ್ತೆ.
ಅಷ್ಟೇನಾ?
ಅಷ್ಟೇ.
ಆಕ್ಷನ್.
ಆದ್ಯ.
ಏಯ್, ದೂರ ದೂರ ನಿಂತ್ಕೋ. ಆದ್ಯ ಹತ್ರ ಹೋದ್ರೆ ಪರಿಣಾಮ ನೆಟ್ಟಗಿರಲ್ಲ.
ನಾನು ನಾನು ನಿಮ್ಮ ಹತ್ರ ಮಾತಾಡ್ತಿಲ್ಲ, ಆದ್ಯ ಹತ್ರ ಮಾತಾಡ್ಬೇಕು.
ಏಯ್,
ನೋಡಿ ನೋಡಿ, ಹಂಗೆ ನೋಡಿ, ಕೋಪ್ತ ನೋಡಿ, ಮತ್ತೆ ನೋಡಿ, ಹಾಗೆ ನೋಡ್ತಾ ಇದ್ದೀರಾ. ರೆಡಿ.
ನಾವು ನಮ್ಗೆ ಗೊತ್ತೇ ಆಗಲ್ಲ ನೀವು ಹೇಳ್ತಿರೋದು.
I said shut up.
ಆಕ್ಷನ್ಗೆ ನಿಮ್ಮದೇ ಆದ್ಯ.
ಹಾ.
I said shut up.
I say shut up, trolley go back.
Shravani, ಖುಷಿಲಿದ್ದೀರಾ ನೀವು? Ready.
Rolling.
Action.
I said shut up.
ಏಯ್, ಏನಿದೆ ಸರ್?
ಏಯ್, ನನ್ನ ಬಾಯಿನೇ ಮುಚ್ಚುತ್ಯಾ?
ಹಾಂ, ಓಕೆ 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 ಓಕೆ.
ನಿನ್ನನ್ನ ಅಂತ ಮುಂದಕ್ಕೆ ಹೋಗು.
Rolling.
Action.
I said shut up.
ಏಯ್, ನನ್ನ ಬಾಯಿನ ಮುಚ್ಚಿಸ್ತೀಯ ನೀನು?
ಏ, ನಿನ್ ಕೈ ಸಾರಿ, ಏನದು?
ನನ್ನ ಮೇಲೆ ಕೈ ಮಾಡೋದಿರ್ಲಿ, ನೀನ್ ಬೆರಳು ಕೂಡ
ಚೂರ್ ಪೇಜಿಗೆ ಪಟ ಕೊಡ್ತಾರೆ.
ಹಿಂಗೆ ಹಸ್ತ
ಸೋಕ್ಬಾರ್ದು. ನಾನು ವಾಪಸ್ ಬಂದ್ರೆ ಏನ್ ಹೇಳ್ತೀಯ ಗೊತ್ತಾ?
ಹಸ್ತ ಹಸ್ತ ತಗೊಳ್ತೀನಿ ಮಗ ಹಾಕಿಂದ.
ಏ ಕೈ ಏನೋ ಹಿಂಗ್ ಹೋಗ್ಲಿ ಕಣ ನಿಂದು ಕೈ ಅಂತ ಹಂಗ ಹೋಗ್ಲಿ, ಯಾವಾಗ ಕೈ ಹಿಂಗ್ ಬಡ್ದ್ಬಿಟ್ಟು ಹೇಳಮ್ಮ ಅದನ್ನ.
ನಿನ್ನ ಹಿಂಗ್ ಹೋಗಿ
ಓಕೆ,
ಅಮ್ಮ
ರೆಡಿ ಸರ್. ಲಾಸ್ಟ್ ಏನಾಗಿದೆ ಸರ್? ಯಾವ ಮೂಡಲ್ಲಿ ಇರ್ತೀನಿ?
ಹೇಳು.
ನೀನು ಮಂಡು ಧೈರ್ಯ ಮಾಡಿದ್ರೆ ಲೈಫಲ್ಲಿ ತುಂಬ ಅನುಭವಿಸ್ಬೇಕಾಗುತ್ತೆ ಹೇಳಿದ್ದೀರಾ.
ತಲೆ ಕಡೆ.
ಅದೇ ಮೂಡಲ್ಲಿ ಆಕ್ಷನ್ ಕ್ಯೂ ಕೊಡಿ.
ನಂದೇನಾ?
ತುಂಬಾ ಅನುಭವಿಸ್ಬೇಕಾಗತ್ತೆ,
ತುಂಬ ಅನುಭವಿಸ್ಬೇಕಾಗುತ್ತೆ. ರೆಡಿ.
ರೋಲಿಂಗ್.
ಆಕ್ಷನ್.
ತುಂಬಾ ಅನುಭವಿಸ್ಬೇಕಾಗುತ್ತೆ.
ಏನು ಅನ್ಭವಿಸ್ಬೇಕಾಗುತ್ತೆ? ಏನ್ ಮಾಡ್ತೀಯ ನೀನು? ನಾನ್ ನಿನ್ ಜೊತೆಲಿದ್ರೆ ಇಲ್ಲ ನೀನ್ ನನ್ ಜೊತೆಲಿದ್ರೆ ತಾನೇ ನೀನ್ ನನಗೆ ಪ್ರಾಬ್ಲಮ್ ಮಾಡಕ್ ಸಾಧ್ಯ? ಕರೆಕ್ಟಾಗಿ ಕೇಳಿಸ್ಕೊ, ಇವತ್ತೇ ಲಾಸ್ಟ್. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು.
ಟ್ರಾಲಿ ಹೋಗಿ ಸರ್ ಅಂತ
ಗಾಡಿ ಬಂದ ಮೇಡಮ್.
ಅವನೇ ಗಾಬರಿ ಮಾಡಕ್ ಬರ್ತಿಲ್ಲ, ಅವನೇ ಗಾಬರಿ ಆಗ್ಬಿಡ್ತಾನೆ ಕಣ್ಣಾಕೆ ಫುಲ್.
ಏನ್ ಅನ್ಭವಿಸ್ಬೇಕಾಗುತ್ತೆ? ಏನೋ ಮಾಡ್ತೀಯ ನೀನ್ ನನ್ಗೆ? ನಾನ್ ನಿನ್ ಜೊತೆಲಿದ್ರೆ ಇಲ್ಲ ನೀನ್ ನನ್ ಜೊತೆಲಿದ್ರೆ ತಾನೇ ಏನಾದ್ರೂ ಪ್ರಾಬ್ಲಮ್ ಮಾಡಕ್ ಸಾಧ್ಯ? ಕರೆಕ್ಟಾಗಿ ಕೇಳಿಸ್ಕೊ, ಇವತ್ತೇ ಲಾಸ್ಟ್. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು.
ಹೋಗಿ ಸರ್ ಅಂತ ಟ್ರಾಲಿ ಹೋಗಿ.
ನೋಡು ಮತ್ತೆ ಅವನ
ಹಾಗೆ ಕೋಪ್ತ ನೋಡ್ತಾ ರೀ.
ತಲೆ ಇಟ್ಕೊತೀಯ ನೀನು ಟೆನ್ಷನ್ಗೆ ಮತ್ತೆ ನೋಡಂಗೆ. Correct, okay. Action.
ನಿನ್ನ ಇಷ್ಟು ದಿನ ಸಹಿಸ್ಕೊಂಡಿದ್ದಕ್ಕೆ ಒಂದ್ ಕಾರಣ ಇದೆ. ಅದನ್ ಬಿಟ್ಟು ನಿನ್ಗೆ ಹೆದರ್ಕೊಂಡು ಸೈಲೆಂಟ್ ಆಗಿದೆ,
ಶ್ರಾವಣಿ ಹಿಂಗ್ ಬಾ ನೀನು
ಸೈಲೆಂಟ್ ಆಗಿದ್ದೀನಿ ಅಂತ
ತಪ್ಪು ತಿಳ್ಕೊಬೇಡ.
ಅಟ್ಟರ್ನಾಗ ಆ ಕಡೆ ಆ ಕಡೆ ಬರ್ಬೇಕಮ್ಮ ಅವನಿಗೆ.
ಮಾಡ್ದಂಗೆ ಇರ್ಬೇಕು ಎಲ್ಲ
ಲುಕ್ ನೋಡು ಅಷ್ಟೇ, ಟಾಟಾ ಮಾಡ. ಹಿಂಗೆ ಇರ್ಬೇಕು.
ನೋಡಿ, ಹಂಗೆ ಫ್ಯಾನ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ.
ರೆಡಿ, ಆಕ್ಷನ್.
ನಿನ್ನ ಇಷ್ಟು ದಿನ ಸಹಿಸ್ಕೊಂಡಿದ್ದಕ್ಕೆ ಒಂದ್ ಕಾರಣ ಇದೆ. ನಿನಗೆ ಹೆದರ್ಕೊಂಡು ಸೈಲೆಂಟ್ ಆಗಿದೆ ಅಂತ ಮಾತ್ರ ತಪ್ಪು ತಿಳ್ಕೊಬೇಡ.
ಶಾಕಲ್ಲಿ ನೋಡ್ತಾ ಇರಿ, ಯಾಕೆ ಶಾಕಲ್ಲಿ ನೋಡ್ತಾ ಇದ್ದೀರಾ ಹಂಗೇನೆ?
ಕಟ್.
ನೀನೇ ದರ್ಶನ್ ಸೈಕೋ ಕಣೋ.
Thirty five.
Thirty five.
ಇಲ್ವಾ?
ಆದ್ರೆ ಯಾವ್ದೇ ಕಾರಣಕ್ಕೂ
ಹಾ, ಹ್ಞೂ ಅನ್ರಿ. ಸಾಯ್ಬೇಕಂದ್ರೆ ಮೂರ್ನಾಲ್ಕು ಸರಿ ಕಿರ್ಚ್ ಕಿರ್ಚ್.
ಆದ್ರೆ ಯಾವ್ದೇ ಕಾರಣಕ್ಕೂ ಮುಂದೆ
ಎಲ್ಲರೂ ಎಲ್ಲಿ ನೀನು ಅರ್ಧ ಗಂಟೆ ಬಿಟ್ಟು ತಗೊಂಬ ಹೇಳು, ಕೇಳಿಸುತ್ತೆ ನಮಗೆ. ಇರ್ತೀರಾ ಇರಲ್ಲ ಅಂತ ನಮ್ಗೆ ಏನು ಗೊತ್ತಾಗುತ್ತೆ ಹೇಳು?
ಲೈಕ್ ಮಾಡಿ, ಶೇರ್ ಮಾಡಿ,
ಆದರೆ ನೀನು ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಂಗಿಲ್ಲ.
ಎಲ್ಲರೂ ಹೋಗ್ರಿ, ಹೇಳು ಹೇಳ್ದಾಗ ಹ್ಞೂ ಅನ್ಬೇಕು.
ಸರಿಯಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೀನ್ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯಲ್ಲ.
ನಾವೇ ಬರ್ಬೇಕಾಗತ್ತೆ ನೋಡಿ ಹೊರಗಡೆ.
ರೆಡಿ. ತಲೆ ತಗ್ಸ್ಕೊತೀರ, ಅಳ್ತಾ ಇದೆಯಾ? ಎಲ್ಲ ಫ್ಲಾಶ್ ಬ್ಯಾಕ್ ಬರ್ತಿದೆ ಅವ್ನು ಮಾಡಿದ್ದೆಲ್ಲ. ರೋಲ್.
ಹಾಲಿನ ಪ್ಯಾಕೆಟ.
ಐಶ್
Ready, take.
Ready, roll.
ಅದು ಎ ಸಿ ಕಮ್ಮಿ ಮಾಡ್ತೀರಾ, ಆಫ್ ಮಾಡ್ತೀರಾ?
ಯಾರಪ್ಪ ಹಾಕಿರೋದು ಎ ಸಿ?
ರಿಮೋಟ್ ಇಲ್ಲ ಅದಕ್ಕೂ.
ಆಫ್ ಆಗಿದೆ ಅಣ್ಣ.
ಇಲ್ಲ, ಒಂದು ಸೀನ್ ಫುಲ್ ಮಾಡಿದ್ವಲ್ಲ ಹಂಗೆ.
ಇಲ್ಲ ಅಣ್ಣ, ಆಫ್ ಆಗಿತ್ತು, ನಾನೇ ಮಾಡಿ ಬಂದಿದ್ದೀನಿ.
ಇಲ್ಲ.
ಈಗ ಯಾರು ಮಾಡಿದ್ರು?